ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ.
శబాష్.
ಅದರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ
డ్రెస్ మార్చావు, నా అడ్రస్కి వచ్చావు.
ಸ್ನೇಹಿತರೆ.
మా కోసం నీకు అడ్రస్ లేకుండా చేస్తా.
ಈಗ ನಮಗೆ ಅನೇಕ ರೀತಿ ಕಾಯಿಲೆಗಳು ಬರ್ತದೆ.
అందరు పోలీసులు ఉండగా నా పవర్ డ్రెస్లో లేదు, నా పంచులో ఉంది.
ಯಾವುದರಿಂದ? ವಾತ, ಪಿತ್ತ, ಕಫ ಈ ಮೂರಿಂದ ಬರ್ತದೆ. ವಾತ ಅಂದರೆ ಗಾಳಿ ಸಂಬಂಧಪಟ್ಟಿದ್ದು, ಪಿತ್ತ ಅಂದರೆ ಕಫ ಸಂಬಂಧಪಟ್ಟಿದ್ದು, ಕಫ ಅಂದರೆ ಅಲ್ಲ ಕ ಈ ಕೋಪ ಜಾಸ್ತಿ ಪಿತ್ತ ಅಂದರೆ, ಮತ್ತು ಉಷ್ಣತ ಉಷ್ಣಗೆ ಸಂಬಂಧಪಟ್ಟಿದ್ದು. ಕಫ ಅಂದರೆ ಈ ನಮ್ಮ ಪ್ರಕೃತಿಯಲ್ಲಿ ಅನೇಕ ತಿಂಡಿಗಳು ಅದು ಇದು ಸೇವನೆ ಮಾಡೋದ್ರಿಂದ ಅದೊಂದು ಕಫವಾಗಿ ಪರಿವರ್ತನೆ ಆಗುತ್ತೆ. ನಾವು ಸೇವನೆ ಮಾಡೋಂಥ ಆಹಾರ ಸರಿಯಾಗಿ ಜೀರ್ಣ ಆಗಿಲ್ಲ ಅಂದ್ರೂ ಅದು ಕಫವಾಗಿ ಮಾರ್ಪಾಟಾಗುತ್ತೆ. ಸ್ನೇಹಿತರೆ, ಇಂತಹ ಒಂದು ಸ್ಥಿತಿಯಲ್ಲಿ ಈ ಪಿತ್ತ ಜಾಸ್ತಿ ಆದಾಗ ಅನೇಕರು ಈ ಬಿ ಪಿ ಜಾಸ್ತಿ ಆಗುತ್ತೆ. ಬಿ ಪಿ ಜಾಸ್ತಿ ಆದಾಗ ಅದು ಟೆಸ್ಟ್ ಮಾಡಿದಾಗ ಅಲ್ಲೋಗ್ಬಿಟ್ಟು ಅವರು ಅದು ಇದು ಆ ಟ್ಯಾಬ್ಲೆಟ್ ಈ ಟ್ಯಾಬ್ಲೆಟ್ ಅಂದ್ಬಿಟ್ಟು ನಾನಾ ರೀತಿಯ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಯಾವ ಟ್ರೀಟ್ಮೆಂಟ್ ಕೊಡ್ತಾರೆ ಅದು ಅಭ್ಯಾಸವಾಗಿ ಇದು ಮಾಡ್ಕೊತಾರೆ. ಯಾವುದು ಟ್ಯಾಬ್ಲೆಟನ್ನು ಟ್ಯಾಬ್ಲೆಟು ಅತಿ ಹೆಚ್ಚು ಸೇವನೆ ಮಾಡಬಾರ್ದು. ಈ ಪಿತ್ತ ಈ ಪಿತ್ತ ಎಂಬುದು ಕೋಪ ಜಾಸ್ತಿ. ಕೋಪ ಅಂದರೆ ಜಾಸ್ತಿ ಕೋಪ ಬರ್ತದೆ, ಉಷ್ಣತೆ, ಮತ್ತು ಯೂರಿನ್ ಕಲರ್ ಬರೋದು, ಕಂಪು ಕಣ್ಣಿಗಾಗೋದು, ಆಸನ ಉರಿಯೋದು, ಹೊಟ್ಟೆ ನಾನಾ ರೀತಿಯ ಇವೆಲ್ಲ ಬರ್ತವೆ. ಅಂತಹ ಒಂದು ಸ್ಥಿತಿಯಲ್ಲಿ ನಾವು ನಮ್ಮ ಡ್ರಗ್ಗಲ್ಸ್ ಅಂದರೆ ಅಡುಗೆ ಮನೆಗೆ ಹೋಗಬೇಕು. ಅಡುಗೆ ಮನೆಯಲ್ಲಿ ಈರುಳ್ಳಿ ಸಿಗುತ್ತೆ. ಈರುಳ್ಳಿ ಚೆನ್ನಾಗಿರ್ತಕ್ಕಂಥ ಈರುಳ್ಳಿ ಎತ್ಕೊಂಡು, ಇದರಲ್ಲಿ ನಾಟಿ ಅಂದರೆ ಸಾಂಬಾರು ಈರುಳ್ಳಿ ಭಾರಿ ಒಳ್ಳೆಯದು. ಈ ಈರುಳ್ಳಿ ಎತ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಸಣ್ಣ ಸಣ್ಣ ಕತ್ತರಿಸಿ ಮಿಕ್ಸಿಗೆ ಹಾಕಿ ನೂರು M L onion juice, that means ಈರುಳ್ಳಿ ಜ್ಯೂಸ್, ಈರುಳ್ಳಿ ಜ್ಯೂಸನ್ನು ನೂರು ಎಮ್ ಎಲ್ ಎತ್ಕೊಂಡು ಅದನ್ನು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಡೈಲ್ಯೂಟ್ ಮಾಡ್ಕೊಂಡು ಕೂಡ ಸೇವನೆ ಮಾಡಿ ಬೆಳಗಿನ ಜಾವ. ಕೆಲವರು ಆಗಲ್ಲ, ನಮಗೆ ಸ್ವಲ್ಪ ಖಾರ ಹೊಡಿತದಂದರೆ ಶುದ್ಧವಾದ ಜೇನುತುಪ್ಪ ಹಾಕ್ಕೊಳ್ಳಿ. ಇನ್ನು ಕೆಲವರು ನಮಗೆ ಶುಗರ್ ಇದೆ, ಹಂಗಿದೆ ಹಿಂಗಿದೆ ಅಂತ ಹೇಳ್ತಾರಲ್ಲ, ಅಂಥವು ಸ್ವಲ್ಪ ಈ ಸ್ವಲ್ಪ ಅವಾಯ್ಡ್ ಮಾಡಿ ಇದನ್ನು ಡೈಲ್ಯೂಟ್ ಮಾಡ್ಕೊಂಡು ಕುಡಿಬೋದು. ಆ ಟ್ಯಾಬ್ಲೆಟ್ಗಿಂತ ಇದೇನಲ್ಲ, ಟ್ಯಾಬ್ಲೆಟ್ ಕಹಿ ಇರ್ತದೆ, ಇದು ಸ್ವಲ್ಪ ಖಾರ ಹೊಡಿತದೆ. ಇದು ಡೈಲಿ ಒಂದರಿಂದ ಎರಡು ವಾರ ಡೈಲಿ ಬೆಳಗಿನ ಜಾವ ಸೇವನೆ ಮಾಡ್ತಾ ಬಂದರೆ ಎಂತಹ ಪಿತ್ತವಿರಲಿ ಅದು ಶಮನ ಆಗುತ್ತೆ. ಸ್ನೇಹಿತರೆ ಸ್ನೇಹಿತರೆ ನಮ್ಮ ಮನೆಯಲ್ಲಿರತಕ್ಕಂತಹ ಅಡುಗೆ ಮನೆಯಲ್ಲಿರ್ತಕ್ಕಂಥ ವಸ್ತುಗಳಿಂದ ನಮ್ಮ ಅನೇಕ ಕಾಯಿಲೆಗಳನ್ನು ನಾವು ದೂರ ಮಾಡ್ಕೋಬೋದು. ಅದು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಆಸ್ಪತ್ರೆಗೆ ಹೋಗಿ ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟು ಸೇವನೆ ಮಾಡಿ ನಮ್ಮ ದೇಹವನ್ನು ಕ್ಷೀಣಿಸಿ ತರ್ತಾಯಿದ್ದೀವಿ.
గురించి ఏదైనా తెలిసిందా?
ಆದ್ದರಿಂದ ದಯವಿಟ್ಟು ಯಾರ್ಯಾರಿಗೆ ಪಿತ್ತ ಜಾಸ್ತಿ ಇದೆ ಅಂತ ಗೊತ್ತಾಗುತ್ತೋ ಅವರು ಈ ಈರುಳ್ಳಿ ರಸವನ್ನು ನೂರು ಗ್ರಾಮನ್ನು ಪ್ರತಿನಿತ್ಯ ಸೇವನೆ ಮಾಡ್ತಾ ಬನ್ನಿ. ಯಾವಾಗ ಸೇವನೆ ಮಾಡ್ತಾ ಬರ್ತೋ ಆ ಪಿತ್ತವನ್ನು ಕಡಿಮೆ ಆಗುತ್ತೆ. ನೋಡಿ, ಈ ಪಿತ್ತಕ್ಕೆ ಅಂತ ನೂರು ಇದೆ ಅಂದರೆ ಒಬ್ಬೊಬ್ರಿಗೊಂದು ರೆಮಿಡಿ ಆಗುತ್ತೆ. ಆದರೂ ಸಹ ಕೆಲವರು ಅನ್ಬೋದು, ಹಾಂ ನಾವು ಸೇವನೆ ಮಾಡ್ತೀವಿ, ಏನು ತಪ್ಪಿಲ್ಲ, ಬೇರೆ ಬೇರೆ ಕಾಯಿಲೆಗಳು ಹೋಗ್ತವೆ, ದಯವಿಟ್ಟು ಸೇವನೆ ಮಾಡಿ. ಒಂದಲ್ಲ ಎರಡಲ್ಲ, ಈ ಇದಕ್ಕೆ ನೂರು ನೂರೈವತ್ತು ರೆಮಿಡಿಗಳಿದೆ. ಆ ರೆಮಿಡಿಗಳು ಒಂದೊಂದು ಶರೀರಕ್ಕೆ ಒಂದೊಂದು ಆಗುತ್ತೆ, ಆದರೆ ಕೊಡ್ತಾ ಇರ್ತೀವಿ. ದಯವಿಟ್ಟು ಮಾಡಿ, ಇದನ್ನು ಮಾಡಿ, ನಿಮಗೆ ಸೈಡ್ ಎಫೆಕ್ಟ್ ಅಂತೂ ಇಲ್ಲ, ಇನ್ನೂ ಬೇರೆ ಬೇರೆ ಕಾಯಿಲೆಗಳು ಹೋಗ್ತವೆ. ಇಂತಹ ಒಂದು ನಮ್ಮ ಒಂದು ಪ್ರಕೃತಿ ಸಿಕ್ಕುವಂಥ ವಸ್ತುಗಳಿಂದ ನಮ್ಮ ಕಾಯಿಲೆಯನ್ನು ವಾಸಿ ಮಾಡ್ತೀವಿ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರು. ನಮಸ್ಕಾರ.